ಚಿತ್ರರಂಗದಲ್ಲಿ ಸೂಪರ್ ಹಿಟ್ ಹಾಡುಗಳ ಪೈಕಿ ಮೂರ್ನಾಲ್ಕು ಹಾಡುಗಳು ಸಂಜಿತ್ ಹೆಗ್ಡೆಯವರದ್ದೇ ಇರುತ್ತೆ. ತನ್ನ ವಿಭಿನ್ನ ಶೈಲಿಯ ಹಾಡುಗಳ ಮೂಲಕ ಬೇರೆ ಬೇರೆ ರಾಜ್ಯಗಳಲ್ಲೂ ತನ್ನ ಬೇಡಿಕೆಯನ್ನು ಹೆಚ್ಚಿಸಿಕೊಂಡಿರುವಂಥ ಸಂಜಿತ್ ಹೆಗ್ಡೆ ಮೇಲೆ ಅದ್ಯಾಕೋ ಗೊತ್ತಿಲ್ಲ, ಕನ್ನಡ ಚಿತ್ರರಂಗದ ನಿರ್ಮಾಪಕರು ಕೊಂಚ ಬೇಸರಗೊಂಡಂತಿದೆ. ಈ ಬೇಸರಕ್ಕೆ ಕಾರಣ ಏನು? ಅಸಲಿಗೆ ಸಂಜಿತ್ ಹೆಗ್ಡೆ ಮೇಲೆ ಕೇಳಿ ಬರ್ತಿರೋ ಆರೋಪಗಳೇನು? ಇದನ್ನೆಲ್ಲ ಹೇಳ್ತೀವಿ ನಮ್ಮ ಶ್ರೀ ಪಿಕ್ಚರ್ನಲ್ಲಿ.
Sanchith Hegde ಸದ್ಯ ಚಿತ್ರರಂಗದಲ್ಲಿ, ಅದರಲ್ಲೂ ಸಂಗೀತ ಕ್ಷೇತ್ರದಲ್ಲಿ ದೊಡ್ಡ ಹೆಸರು ಮಾಡುತ್ತಿರುವ ಪ್ರತಿಭಾವಂತ ಗಾಯಕ. ಸರಿಗಮಪ ಸೀಸನ್ 13ರಲ್ಲಿ ಭಾಗವಹಿಸಿ ಅದೇ ಶೋ ಮೂಲಕ ತನ್ನ ಧ್ವನಿಯನ್ನು ಕರುನಾಡಿಗೆ ಪರಿಚಯಿಸಿದ ಗಾಯಕ. ಸರಿಗಮಪ ಸೀಸನ್ ಮುಗ್ತಾ ಇದ್ದಂತೆ ಸಿನಿಮಾ ಕ್ಷೇತ್ರಕ್ಕೆ ಹೆಜ್ಜೆ ಇಟ್ಟು ಸಿನಿಮಾ ಹಾಡುಗಳನ್ನು ಹಾಡುವತ್ತ ತಮ್ಮ ಸಂಗೀತ ಜರ್ನಿಯನ್ನು ಪ್ರಾರಂಭಿಸಿದರು. ಸದ್ಯ ಕನ್ನಡ ಸೇರಿದಂತೆ ತಮಿಳು, ತೆಲುಗು, ಮಲಯಾಳಂ, ಹಿಂದಿ ಹೀಗೆ ಪ್ಯಾನ್ ಇಂಡಿಯಾ ಸಿಂಗರ್ ಆಗಿರುವ ಸಂಚಿತ್ ಸೂಪರ್ ಹಿಟ್ ಹಾಡುಗಳನ್ನು ಕೊಡುತ್ತಲೇ ಬಂದಿದ್ದಾರೆ. ಯಾವಾಗ ಸ್ಯಾಂಡಲ್ವುಡ್, ಕಾಲಿವುಡ್, ಟಾಲಿವುಡ್, ಬಾಲಿವುಡ್ಗಳಲ್ಲಿ ಸೂಪರ್ ಹಿಟ್ ಹಾಡುಗಳ ಮೂಲಕ ಸಂಚಿತ್ ಹೆಸರು ಓಡಾಡಲು ಶುರು ಮಾಡ್ತೋ, ಆಗ ಕನ್ನಡದ ನಿರ್ಮಾಪಕರು ಕೊಂಚ ಬೇಜಾರಾದರು ಅಂತ ಅನಿಸುತ್ತೆ. ಹೀಗೆ ಬೇಜಾರಾದ ನಿರ್ಮಾಪಕರು ಸಂಚಿತ್ ಮೇಲೊಂದು ಆರೋಪವನ್ನು ಮಾಡ್ತಾರೆ. ಸಂಚಿತ್ ಹೆಗಡೆ ಮೇಲೆ ನಿರ್ಮಾಪಕ k manju ಕಾರ್ಯಕ್ರಮವೊಂದರಲ್ಲಿ ವೇದಿಕೆ ಮೇಲೆಯೇ ನಮ್ಮಲ್ಲಿನ ಪ್ರತಿಭೆಗಳು ಬೆಳೆಯೋವರೆಗೂ ಇಲ್ಲಿದ್ದು ಬೆಳೆದ ಬಳಿಕ ಬೇರೆ ಭಾಷೆಗೆ ಹೋಗ್ತಾರೆ ಎನ್ನುವ ನಿಟ್ಟಿನಲ್ಲಿ ಎಲ್ಲ ಇಲ್ಲಿಂದ ಬೆಳೆದವರು ತಗೊಂಡು ಹೋಗಿ ಹಿಂದಿಗೆ ಮಾರ್ಕೊಂಡು ಬಿಟ್ಟಿದ್ದಾರೆ ಎಂದು ಹೇಳಿದ್ದಾರೆ. ಕನ್ನಡದ ಹಾಡು ಹಾಡಲು ಆತ 2.5 ಲಕ್ಷ ಕೇಳ್ತಾನೆ ಎಂದಿರುವ k manju, ಇದೇ ಬಾಂಬೆಯಲ್ಲಿ ಸೋನು ನಿಗಮ್ಗೆ ಹಿಂದಿ ಹಾಡು ಹಾಡೋಕೆ 40-50 ಸಾವಿರ ರೂಪಾಯಿಯನ್ನು ಕೊಡಲ್ಲ, ಯಾಕೆಂದರೆ ಜಾಸ್ತಿ ಮಾತನಾಡಿದ್ರೆ ಅವರೆಲ್ಲ ಓಡಿಸ್ಬಿಡ್ತಾರೆ ಎಂದು ಹೇಳಿದ್ದಾರೆ. ಆದರೆ ನಮ್ಮಲ್ಲಿ ಹಾಗಲ್ಲ, ಕಷ್ಟಪಟ್ಟು ಇಲ್ಲಿ ಎಲ್ಲರನ್ನ ಬೆಳೆಸ್ತಾರೆ. ಆದರೆ ಆನಂತರ ಅದೇ ಕನ್ನಡ ಚಿತ್ರಕ್ಕೆ 2.5 ಲಕ್ಷ ಕೇಳ್ತಾರೆ, ಹಾಡು ಹಾಡಲ್ಲ ಅಂತಾರೆ ಎಂದು ಹೇಳಿರುವ k manju, ನಮಗೆ ಮಾಡಬೇಡಿ, ಚಿತ್ರರಂಗಕ್ಕೆ ಒಳ್ಳೆಯದು ಮಾಡಿ, ನಿಮ್ಮನ್ನು ಬೆಳೆಸಿ ಉಳಿಸಿರ್ತಾರೆ, ಒಬ್ಬ ನಿರ್ಮಾಪಕ ಉಳ್ಕೊಂಡ್ರೆ ಉದ್ಯಮ ಉಳಿಯುತ್ತೆ ಎಂದು ಹೇಳಿದ್ದಾರೆ. ಆದರೆ ಇದನ್ನು ಸಾಮಾಜಿಕ ಜಾಲತಾಣದಲ್ಲಿ ಪರ ಮತ್ತು ವಿರೋಧವಾಗಿಯೂ ಮಾತನಾಡ್ತಾ ಇದ್ದು, ಬೇರೆ ಭಾಷೆಯ ಕಲಾವಿದರಿಗೆ ನಮ್ಮಲ್ಲಿ ಕೋಟಿ ಕೋಟಿ ಹಣ ಕೊಟ್ಟು ಕರೆಸ್ಕೊಳ್ತಾರೆ, ಅಂಥದ್ರಲ್ಲಿ ನಮ್ಮದೇ ನಾಡಿನ ಕಲಾವಿದರಿಗೆ ದುಡ್ಡು ಕೊಡೋದ್ರಲ್ಲಿ ತಪ್ಪೇನಿಲ್ಲ ಬಿಡಿ ಎಂದು ಕೂಡ ತಮ್ಮ ಅಭಿಪ್ರಾಯಗಳನ್ನು ಹಂಚಿಕೊಂಡಿದ್ದಾರೆ.
ಇದಿಷ್ಟು ಸಂಜಿತ್ ಹೆಗ್ಡೆ ಮೇಲೆ ಕೇಳಿ ಬರ್ತಿರೋ ಸುದ್ದಿಗಳು. ಈ ಮುನಿಸನ್ನ ಮರೆತು ನಿರ್ಮಾಪಕರು ಹಾಗೂ ಗಾಯಕರು ಒಂದಾಗಿ ಕನ್ನಡ ಸಿನಿಮಾಗಳ ಗೆಲುವಿನ ಕಡೆಗೆ ಗಮನ ಹರಿಸಲಿ ಅನ್ನೋದೇ ನಮ್ಮ ಆಶಯ ಕೂಡ. ನಾಳೆ ಮತ್ತಷ್ಟು ಸುದ್ದಿಗಳನ್ನು ಹೊತ್ತು ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿಯವರೆಗೂ ನಮ್ಮ ಶ್ರೀ ಕರ್ನಾಟಕನ ತಪ್ಪದೆ ವೀಕ್ಷಿಸಿ ಹಾಗೂ ತಪ್ಪದೆ ಸಬ್ಸ್ಕ್ರೈಬ್.